ನಮಸ್ಕಾರ ನಮಸ್ಕಾರ.
ಆಗಿರೋರು ಮುಂದೆ ಬನ್ನಿ, ಹಂಗೆ ಓಟ್ ಆಗಿರೋರು.
ಅಂಬೇಡ್ಕರ್ ಜಯಂತಿ ಬಹುಶಃ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಆಚ- ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನನ್ನ ಲೋಕಸಭಾ ಕ್ಷೇತ್ರ ಅದು. ಬೆಳಿಗ್ಗೆ ನಾನು ಸರಿಯಾಗಿ ಹನ್ನೊಂದು ಗಂಟೆಗೆ ಯಶವಂತಪುರದಲ್ಲಿ ನಮ್ಮ ಅಲ್ಲಿಯ ಯಶವಂತಪುರ ಸರ್ಕಲ್ ಅನ್ನ ಇವತ್ತು ಸಂವಿಧಾನ ವೃತ್ತ ಅಂತ ಮಾಡಿ ಅಂಬೇಡ್ಕರ್ ಹೆಸರನ್ನ ಲೋಕಾರ್ಪಣೆ ಮಾಡಿದೆವು. ಸಾವಿರಾರು ಜನ ಅಲ್ಲಿದ್ದದನ್ನು ನಾನು ಕಂಡೆ. ಅದರ ನಂತರ ಸಭೆ ಆಯ್ತು. ಅಲ್ಲಿಂದ ಎಲ್ಲ ವಿಚಾರಗಳನ್ನ ಜನರಿಗೆ ತಿಳಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿದೆವು. ದಾಸರಹಳ್ಳಿ ಕ್ಷೇತ್ರಕ್ಕೆ ಹೋದೆ ಹೋಗಿ ಅಲ್ಲಿ ಸನ್ಮಾನ್ಯ ಮುನ್ರಾಜರ ಕ್ಷೇತ್ರದಲ್ಲಿ ಭಾರಿ ದೊಡ್ಡ ಸಂಖ್ಯೆಯಲ್ಲಿದ್ದಂತಹ ಯಾರು ನಮ್ಮ ಪರಿಶಿಷ್ಟ ಆ, ಜಾತಿ ಮತ್ತು ನಮ್ಮ ದಲಿತ ಸಮಾಜದ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಅಲ್ಲಿ ಸುಮಾರು ಹೊತ್ತು ನಮ್ಮ ಕಾಲ ಕಳೆದು ಒಂದಷ್ಟು ವಿಚಾರಗಳನ್ನು ಅವರಿಗೆ ತಿಳಿಸಿ ಇವತ್ತಿನ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ನೀವು ಮುಂದೆ ಬರಬೇಕು, ಎಲ್ಲರ ಸಮಾನತೆಯಲ್ಲಿರಬೇಕು ಅಂತ ಹೇಳುವಂಥದ್ದನ್ನಾಯಿತು. ಆ ನಂತರ ರಾಷ್ಟ್ರಪತಿಯವರು ಬಂದಿದ್ರು. ಇವತ್ತು ಒಂದು ಒಳ್ಳೆ ಕೆಲಸ ಬ್ಯಾಂಗ್ಳೂರಿನಲ್ಲಿ ಸರ್ಕಾರದ ವತಿಯಿಂದ ಆಗಿದೆ. ಆ, Ambedkar Institute of Indian Economics ಅಂತ ಹೇಳಿ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ ಆಯಿತು. ಅಷ್ಟಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ನಾನು ಒಂದೂವರೆ ಎರಡು ಗಂಟೆ ಬರ್ತೇನೆ ಅಂತ ಹೇಳಿ ನಮ್ಮ ನಂದೀಶ್ ರೆಡ್ಡಿ ಅವರಲ್ಲಿ ಮತ್ತೆ ನಮ್ಮ ಚಿದಾನಂದರಲ್ಲಿ ಹೇಳಿದ್ದೆ ಅಧ್ಯಕ್ಷರಲ್ಲಿ. ಆದರೆ ಅಲ್ಲಿ ಸ್ವಲ್ಪ ಕಾರ್ಯಕ್ರಮ ತಡ ಆದ ಕಾರಣ ಸ್ವಲ್ಪ ತಡವಾಗಿ ಬಂದಿದ್ದೇನೆ. ಇವತ್ತು ಆಗ್ಬೇಕಾದ ಸಂಗತಿ ಇದು.
ಏನು ಇವತ್ತು ಒಂದು ರೀತಿ ಅಸ್ಪೃಶ್ಯತೆ, ಒಂದು ರೀತಿ ಅಸಮಾನತೆ, ಒಂದು ರೀತಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ, ಇದನ್ನೆಲ್ಲವನ್ನ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ.